ಮನುಷ್ಯರಲ್ಲಿ ಹೊಟ್ಟೆ ಕಿಚ್ಚು ಎಷ್ಟರ ಮಟ್ಟಿಗೆ ಕಾರ್ಯ ಮಾಡುತ್ತದೆ ಅಂದರೆ, ಒಬ್ಬರು ಚೆನ್ನಾಗಿದ್ದರೆ, ಆಶೀರ್ವಾದವಾಗಿ ಅಭಿವೃದ್ಧಿಯನ್ನ ಕಂಡರೆ ಸಹಿಸುವುದಕ್ಕಾಗದೆ ಅವರು ನಾಶವಾಗುವಂತೆ, ಅವರು ನಷ್ಟಗಳಲ್ಲಿ ಬೀಳುವಂತೆ ಮಾಟಮಂತ್ರಗಳನ್ನು ಮಾಡಿಸುವುದಕ್ಕೆ ಮುಂದಾಗುತ್ತಾರೆ. ಆದರೆ ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟವರಾಗಿ ತಂದೆಗೆ ಮಕ್ಕಳಾಗಿರುವಂಥ ಕ್ರೈಸ್ತರು ಅದಕ್ಕೆ ಭಯಪಡಬೇಕಾಗಿಲ್ಲ. ಸತ್ಯವೇದದ ಒಂದು ಭಾಷಾಂತರ ಈ ರೀತಿಯಾಗಿ ಹೇಳುತ್ತದೆ, ಯಾಕೋಬ್ಯರಿಗೆ ದುರ್ಮಂತ್ರ ತಗಲುವುದಿಲ್ಲ, ಇಸ್ರಾಯೇಲ್ಯರಿಗೆ ಮಾಟ ಹತ್ತುವುದಿಲ್ಲ ಎಂಬುದಾಗಿ. ನಿಮಗೆ ವಿರೋಧವಾಗಿ ಯಾರೇ ಎಷ್ಟೇ ಹಣ ಖರ್ಚು ಮಾಡಿ ಎಷ್ಟೇ ದೊಡ್ಡ ಮಾಟ ಮಂತ್ರಗಳನ್ನು ಮಾಡಿದರೂ ಕೂಡ ಅದು ನಿಮ್ಮ ಹತ್ತಿರಕ್ಕೂ ಬರುವುದಿಲ್ಲ, ನಿಮ್ಮನ್ನು ತಾಕುವುದೂ ಇಲ್ಲ. ಕಾರಣ, ಕರ್ತನೆ ನಿಮ್ಮ ಸುತ್ತಲೂ ಉರಿಯುವ ಅಗ್ನಿ ಪ್ರಾಕಾರವಾಗಿ ನಿಮ್ಮನ್ನು ಕಾಯುತ್ತಾ ಇದ್ದಾನೆ. ಕ್ರಿಸ್ತನ ರಕ್ತ ಕೋಟೆಯೊಳಗೆ ನೀವು ಸುರಕ್ಷಿತವಾಗಿದ್ದೀರಾ, ಭಯಪಡಬೇಡಿ, ನೀವು ಅಭಿವೃದ್ಧಿಯನ್ನು ಕಾಣುತ್ತಲೇ ಇರುತ್ತೀರಾ. ಹೊಟ್ಟೆ ಕಿಚ್ಚುಗೊಂಡವರು ನಾಶವಾಗುತ್ತಾರೆ.